ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಜನ್ಮದಿನ ಜನ್ಮದಿನದ ಶುಭಾಶಯಗಳನ್ನು ಸಲ್ಲಿಸ್ತಾ ಅವರಿಗೆ ನೂರು ವರ್ಷಗಳಿಗೂ ಹೆಚ್ಚು ಕಾಲ ಆಯುಷ್ವಂತರಾಗಿ ಆರೋಗ್ಯವಂತನಾಗಿ ಬದುಕುವಂತ ಆಶೀರ್ವಾದ ಭಗವಂತ ನೀಡಲಿ ಅಂತೇಳಿ ಪ್ರಾರ್ಥಿಸ್ತೇವೆ ಮೋದಿಯವರು ಪ್ರಧಾನಮಂತ್ರಿ ಆದ್ಮೇಲೆ ಭಾರತಕ್ಕೆ ಒಂದು ಬಲಾವಣೆ ಭಾರತದ ಬಡವರಿಗೆ ಒಂದು ಶಕ್ತಿ ಬಂದಿದೆ ಬಡವರಿಗೆ ಶಕ್ತಿ ಕೊಡುವಂಥ ಯೋಜನೆಯನ್ನು ರೂಪಿಸಿದೆ ಭಾರತಕ್ಕೆ ಶಕ್ತಿ ಕೊಡುವಂಥ ಯೋಜನೆಯನ್ನು ರೂಪಿಸಿದ್ರು ಅದರ ಪರಿಣಾಮ ಜಗತ್ತಿನಾದ್ಯಂತ ಭಾರತಕ್ಕೆ ಒಂದು ವಿಶೇಷ ಗೌರವ ಪ್ರಾಪ್ತಿಯಾಗಿದೆ ಅಂಥ ನಾಯಕತ್ವ ಸದಾ ಕಾಲ ಭಾರತಕ್ಕೆ ಸಿಗಲಿ ದೇಶ ಮೊದಲು ಅನ್ನೋ ತತ್ವದೊಂದಿಗೆ ಕೆಲಸ ಮಾಡ್ತಕ್ಕಂಥ ಬಡವರಿಗಾಗಿ ಕೆಲಸ ಮಾಡ್ತಕ್ಕಂಥ ನಾಯಕತ್ವ ಮತ್ತೆ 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 ಭಾರತಕ್ಕೆ ದೊರಕಲಿ ಹೇಳಿ ನಾನು ಪ್ರಾರ್ಥಿಸ್ತೇನೆ ನಿನ್ನೆ ನಮ್ಮ ಮುಖ್ಯಮಂತ್ರಿ ವರ್ಷದ ಸಾರ್ವಜನಿಕ ಜೀವನದ ಒಂದೇ ಒಂದು ಕಳಂಕ ಇಲ್ಲ ಅಂತ ಅವ್ರು ಹೇಳಿದ್ದಾರೆ ನಾನು ಮುಖ್ಯಮಂತ್ರಿಗಳಿಗೆ ಕೇಳಕ್ಕೆ ಬಯಸ್ತೇನೆ ಅರ್ಕಾವತಿ ಹಗರಣ ಕಳಂಕ ಅಲ್ವಾ ಅರ್ಕಾವತಿಯಲ್ಲಿ ಎಂಟುನೂರ ಎಂಬತ್ತು ಎಕರೆ ಲ್ಯಾಂಡ್ ಅನ್ನ ನೀಡುವ ಹೆಸರಿನಲ್ಲಿ ನ್ಯೂನೋಟಿಫಿಕೇಶನ್ ಮಾಡಿ ಎಂಟು ಸಾವಿರ ಕೋಟಿ ರೂಪಾಯಿಗಳಿಗೂ ಹೆಚ್ಚು ನಷ್ಟ ಮಾಡಿರೋದ್ರ ಬಗ್ಗೆ ಚಿಂತವಣ ಆಯೋಗ ತನ್ನ ವರದಿಯಲ್ಲಿ ಕೊಟ್ಟಿದೆ ಅದು ಕಳಂಕ ಆಗದಿಲ್ವಾ ತಮ್ಮ ಆಡಳಿತಕ್ಕೆ ಕೂಡ ಸ್ಕ್ಯಾಮ್ ಒಂದೊಂದೇ ದಿನ ಬೆಳಗಾದರೆ ಮೂಡಾದಲ್ಲಿ ನಡೆದಿರ್ತಕ್ಕಂಥ ಹಗರಣಗಳು ಮೂಡಾದಲ್ಲಿ ನಡೆದಿರುವಂಥ ಮೋಸ ಮೂಡಾದಲ್ಲಿ ನಡೆದಿರ್ತಕ್ಕಂಥ ಭ್ರಷ್ಟಾಚಾರ ಬಯಲಿಗೆ ಬರ್ತಾ ಇದ್ದಾರೆ ಅದು ತಮ್ಮ ಆಡಳಿತದ ಕಳಂಕ ಅಂತ ಅನ್ಸೋದಿಲ್ವಾ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನೀವೇ ಒಪ್ಕೊಂಡ್ರಿ ಎಂಬತ್ತೊಂಬತ್ತು ಕೋಟಿ ರೂಪಾಯಿ ಆಗಿದೆ ಅಂತ ಹೇಳಿ ನಿಮ್ಮ ಆಡಳಿತದ ಕಳಂಕ ಅಂತ ಅನ್ಸೋದಿಲ್ವಾ ನಿಮಗೆ ಇವೆಲ್ಲ ಕಳಂಕದ ಕಳಂಕ ಅಲ್ಲದೇ ಇದ್ರಿ ಯಾವ್ದು ಕಳಂಕ ಬೆಂಗಳೂರಿನಲ್ಲಿ ಒಂದು ಲ್ಯಾಂಡ್ ಕನ್ವರ್ಷನ್ ಮಾಡೋದಕ್ಕೆ ಇಪ್ಪತ್ತೈದು ಲಕ್ಷ ಕೊಡಬೇಕು ಭೂ ಪರಿವರ್ತನೆಗೆ ಇಪ್ಪತ್ತೈದು ಲಕ್ಷ ಕೊಡೋದಾದ್ರೆ ಪ್ಲಾನ್ ಸ್ಯಾಂಕ್ಷನ್ಗೆ ಸ್ಕ್ವೇರ್ ಫೀಟಿಗೆ ನೂರು ರೂಪಾಯಿ ಕೊಡಬೇಕು ವರ್ಷ ಒಂದು ತಿಂಗಳಿಗೆ ಎಂಟುನೂರಿಂದ ಸಾವಿರ ಕೋಟಿ ರೂಪಾಯಿ ಲಂಚದ ಉಪ್ದು ಸಂಗ್ರಹ ಆಗ್ತಾ ಇದೆ ಇದು ಕಳಂಕದ ಇದು ಕಳಂಕ ಆಗ್ತಾ ಇದ್ರೆ ನಿಮಗೆ ಕಳಂಕ ಇದೆಲ್ಲ ನಿಮ್ಮ ಆಡಳಿತದ ಕಳಂಕದ ಕಳಂಕದ ಕಳಂಕ ಅಲ್ವೇ ನಿಮ್ಮ ಆಡಳಿತಕ್ಕೆ ಮತ್ತೆ ನೀವು ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ಮೇಲೆ ನಂಬಿಕೆ ಇಟ್ಟಿದ್ರೆ ನೀವು ನಿಜವಾಗ್ಲೂ ವಿರೋಧ ಪಕ್ಷದವರ ಪ್ರಶ್ನೆಗೆ ಅವಕಾಶ ಕೊಡಬೇಕಿತ್ತು ವಿಧಾನಸಭೆ ವಿಧಾನ ಪರಿಷತ್ನಲ್ಲಿ ವಿಧಾನಸಭೆ ವಿಧಾನ ಪರಿಷತ್ನಲ್ಲಿ ಪ್ರಶ್ನೆಯನ್ನ ಎದುರಿಸಲಾರದೆ ಅಲ್ಲಿಂದ ಪಲಾಯನ ಮಾಡಿದವರು ಹೊರಗಡೆ ಬಂದು ನಿಮ್ಮನ್ ನೀವು ಸಮರ್ಥನೆ ಮಾಡ್ಕೊಳ್ತಾ ಇದೀರಿ ನಿಮ್ಮನ್ ನೀವು ಸಮರ್ಥನೆ ಮಾಡ್ಕೊಳ್ತಿದ್ದೀರಿ ಹೊರಗಡೆ ಬಂದು ನೀವು ಉತ್ತರ ಕೊಡಬೇಕಾದ ವೇದಿಕೆ ಅದು ನಿಜವಾಗ್ಲೂ ಕೂಡ ಅದು ವಿಧಾನಸಭೆ ವಿಧಾನ ಪರಿಷತ್ ಆಗಿತ್ತು ಅಲ್ಲಿ ಯಾಕೆ ಪಲಾಯನ ಮಾಡಿದ್ರಿ ಅಲ್ಲಿ ನೀವು ಸಿಗ ಹಾಕೊಳ್ತಿದ್ರಿ ಅದಕ್ಕಾಗಿ ನೀವು ಪಲಾಯನ ಮಾಡಿದ್ರಿ ಹೇಗೆ ನಿಮ್ದು ಕಾ ಕಳಂಕರಹಿತವಾಗಿರ್ತಕ್ಕಂಥ ಆಡಳಿತ ಹೇಳಿ ಇಷ್ಟೆಲ್ಲ ಹಗರಣಗಳ ನಡೆದ ಮೇಲೂ ಕೂಡ ನಿಮಗೆ ನೀವೇ ರಾಯರು ಆಗ್ತೀರಿ ನಿಮಗೆ ನೀವೇ ಜಡ್ಜ್ಮೆಂಟ್ ಕೊಟ್ಕೊಳ್ತೀರಿ ರಾಯರೂ ನೀವೇ ಜಡ್ಜೂ ನೀವೆ ಇನ್ಯಾರು ನಿಮಗೆ ಜನ ಜಡ್ಜ್ಮೆಂಟ್ ಕೊಡಬೇಕಾದ್ರೆ ಪ್ರಜಾಪ್ರಭುತ್ವದಲ್ಲಿ ನೀವಲ್ಲ ರಾಜ್ಯ ಜನ ಜಡ್ಜ್ಮೆಂಟ್ ಕೊಡಬೇಕಾಗಿರೋದು ನ್ಯಾಯಾಂಗ ವ್ಯವಸ್ಥೆ ಮೇಲೆ ನಂಬಿಕೆ ಇದ್ರೆ ನೀವು ತನಿಖೆನ ಎದುರಿಸೋದಕ್ಕೆ ಹಿಂಜರಿತಿರ್ಲಿಲ್ಲ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರೆ ತನಿಖೆ ಎದುರಿಸೋದಕ್ಕೆ ನಿಮಗೆ ಭಯ ರಾಜ್ಯಪಾಲರ ವಿರುದ್ಧನೇ ಚಳವಳಿ ಎಪ್ಸುವಂತ ಮಾತಾಡಿದ್ರಿ ನೀವು ಹಾಗಿದ್ದಾಗ ನಿಮ್ದು ಕಳಂಕರಹಿತ ಆಡಳಿತ ಅಂತ ನಿಮಗೆ ನೀವೇ ಜಡ್ಜ್ಮೆಂಟ್ ಕೊಟ್ಟು ಕೊಡು ಕೊಟ್ಟು ದೊಡ್ಡ ದಾಸೋಳು ಚೆಂಡು ರಾಜ್ಯ ಜನರಿಗೆ ಮುಡಿಸಿದ್ರೆ ನಾವೆಲ್ಲ ಮುಟ್ಕೊಂಡು ಸುಮ್ಮನೆ ಹೋಗಬೇಕು ನೀವೇ ಜಡ್ಜು ನೀವೇ ದಾಯ ನಮ್ಮ ಹತ್ರ ನಮ್ಮ ಹತ್ರ ನೀವು ನೀವು ನಿಮ್ಮ ನಿಮ್ಮ ಆಡಳಿತ ಅದು ಕಳಂಕ ರಹಿತ ಅಲ್ಲ ಅನ್ನೋದಕ್ಕೆ ನಮ್ಮ ಹತ್ರ ಸಾಕಷ್ಟು ಸಾಕ್ಷಿಗಳಿದಾವೆ ವಿಧಾನಸಭೆ ವಿಶೇಷ ಅಧಿವೇಶನ ಕರೀರಿ ಅದು ಚರ್ಚೆ ಮಾಡೋಣ ನಿಮ್ ಭ್ರಷ್ಟಾಚಾರದ ಬಗ್ಗೆನೇ ಚರ್ಚೆ ಮಾಡೋಣ ಭ್ರಷ್ಟಾಚಾರವೇ ಪ್ರಮುಖ ವಿಷಯವಾಗಲಿ ಅದನ್ನೇ ಇಟ್ಕೊಂಡು ಚರ್ಚೆ ಮಾಡೋಣ ಸರಿ ಈಗ ನಾಲ್ಕು ವಿಚಾರಕ್ಕೆ ಸಂಬಂಧಪಟ್ಟಾಗಿ ಎರಡು ಸಮುದಾಯಗಳು ಬಿಜೆಪಿ ವಿರುದ್ಧ ಆಕ್ಷೇಪವನ್ನು ಕಾನೂನು ಪ್ರಕಾರ ಶಿಕ್ಷೆ ಮುನಿರತ್ನಗೊಂದು ನ್ಯಾಯ ಚನ್ನಾರೆಡ್ಡಿ ಪಾಟೀಲ್ಗೊಂದು ನ್ಯಾಯ ಇಲ್ಲ ಚಲುರಾಯ ಸ್ವಾಮಿಗೊಂದು ನ್ಯಾಯ ಇಲ್ಲ ಎಲ್ರಿಗೂ ಒಂದೇ ನ್ಯಾಯ ಮುನಿರತ್ನ ಅವರ ಮೇಲೆ ಕೇಸ್ ದಾಖಲಾದ ಆರು ಗಂಟೆ ಒಳಗೆ ಅವ್ರನ್ನ ಅರೆಸ್ಟ್ ಮಾಡ್ತಾರೆ ಚನ್ನಾರೆಡ್ಡಿ ಪಾಟೀಲ್ ಮೇಲೆ ಕೇಸ್ ದಾಖಲಾಗಿ ಒಂಬತ್ತು ದಿನ ಕಳೆದರೂ ಅರೆಸ್ಟ್ ಮಾಡಲ್ಲ ಮಾಡಿದ್ದೀರಿ ಎಂತ ತೋರಿಸಬೇಕಾಗಿತ್ತು ಚನ್ನಾರೆಡ್ಡಿ ಪಾಟೀಲ್ ಮೇಲೆ ಅಟ್ರಾಸಿಟಿ ಕೇಸ್ ಬುಕ್ ಆದ್ರೆ ಅರೆಸ್ಟ್ ಮಾಡಲ್ಲ ಮುನಿರತ್ನ ಮೇಲೆ ಅಟ್ರಾಸಿಟಿ ಕೇಸ್ ಆದ್ರೆ ಅರೆಸ್ಟ್ ಮಾಡ್ತಾರೆ ಮೇಲೆ ಭ್ರಷ್ಟಾಚಾರದ ಆರೋಪ ಬಂದ್ರೆ ಎಫ್ಐಆರ್ ದಾಖಲಾಗಲ್ಲ ಮುನಿರತ್ನ ಮೇಲೆ ಭ್ರಷ್ಟಾಚಾರದ ಆರೋಪ ಬಂದ್ರೆ ಎಫ್ಐಆರ್ ಆರ್ ಇದು ಈ ಈ ಸರ್ಕಾರ ಪೂರ್ವಾಗ್ರಹ ಪೀಡಿತವಾಗಿ ವರ್ತನೆ ಮಾಡ್ತಾ ಇದೆ ದ್ವೇಷದ ರಾಜಕಾರಣ ಮಾಡ್ತಾ ಇದೆ ಅನ್ನೋದಕ್ಕೆ ಇದಕ್ಕಿಂತ ಇನ್ನೇನು ಸಾಕ್ಷಿ ಬೇಕು ನಾವು ನಮ್ಮ ನಮ್ಮ ವಿಚಾರ ಎಷ್ಟೇ ತನಿಖೆಯಾಗಿ ತಪ್ಪು ಮಾಡಿದ್ರೆ ಶಿಕ್ಷೆ ಆಗಲಿ ಆದ್ರೆ ಒಬ್ರಿಗೊಂದು ನ್ಯಾಯ ಒಬ್ರಿಗೊಂದು ನ್ಯಾಯ ಮಾಡಲಿಕ್ಕೆ ಇವರಿಗೆ ಅಧಿಕಾರವನ್ನು ಕೊಟ್ಟಿಲ್ಲ ಒಂದು ಇವರಿಗೊಂದು ಕಾನೂನು ಮತ್ತೊಬ್ರಿಗೊಂದು ಕಾನೂನು ಇಲ್ಲ ಸಿಟಿ ರವಿ ಅಶೋಕ್ ಕುಮಾರಸ್ವಾಮಿ ಕೇವಲ ಒಕ್ಕಲಿಗರನ್ನ ಓಟ್ಬೇಕು ಈ ವಿಚಾರದಲ್ಲಿ ಒಕ್ಕಲಿಗ ಬಗ್ಗೆ ಯಾಕೆ ಮಾತಾಡಿದ ಈಗ ನಾನು ಅದು ಸತ್ಯಾಸತ್ಯತೆ ತನಿಖೆನಂತ ಹೊರಬರಬೇಕು ಇವರು ಈ ಸ್ವಾಮಿ ಅವರ ಪಾರ್ಟಿ ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋನ್ನೇ ಸಮರ್ಥನೆ ಮಾಡ್ಕೊಂಡಿದ್ರು ಅದು ದ್ರೋಹ ಅದು ದ್ರೋಹ ಅಂದ್ರೆ ಪಾಕಿಸ್ತಾನ ಜಿಂದಾಬಾದ್ ಅಂತವನ್ನೇ ಸಮರ್ಥನೆ ಮಾಡ್ಕೊಂಡು ಪಾರ್ಟಿ ಅವರು ಕಾಂಗ್ರೆಸ್ ಎಫ್ ಎಸ್ ಎಲ್ ರಿಪೋರ್ಟ್ ಬಂದಿದೆ ಅಂದ್ರೆ ರಿಪೋರ್ಟ್ ಬಂದ ಮೇಲೆ ಸತ್ಯ ಸತ್ಯ ಏನು ಅಂತ ಗೊತ್ತಾಗೋದು ತಪ್ಪು ಮಾಡಿದ್ರೆ ಮುನ್ನೂ ನಾವು ಸಮರ್ಥನೆ ಮಾಡ್ಕೊಳ್ಳಲ್ಲ ಆದ್ರೆ ಇವರು ಕಾಂಗ್ರೆಸ್ ನಿಲುವಿದೆಯಲ್ಲ ಒಬ್ಬರನ್ನ ಗಂಟೆಗಳಲ್ಲಿ ಅರೆಸ್ಟ್ ಮಾಡಿ ಕೆಲವ್ರನ್ನ ಮೂರು ದಿನ ಆದರೂ ಅರೆಸ್ಟ್ ಮಾಡದೇ ಇರುವಂತ ತಾರತಮ್ಯ ಇದೆಯಲ್ಲ ಈ ತಾರತಮ್ಯದ ವಿರುದ್ಧ ನಾವು ವಿರುದ್ಧ ಧ್ವನಿಯತ್ತಿರುವುದನ್ನು ನಾನು ಅದಕ್ಕೆ ಸಂಬಂಧಪಟ್ಟಂತೆ ಕಮೆಂಟ್ಸ್ ಮಾಡಕ್ಕೆ ನಾನು ಬಯಸೋದಿಲ್ಲ ರಾಜ್ಯದ ನಿನ್ನೆ ನಡೆದಂಥ ಈದ್ ಮಿಲಾದ್ ಮೆರವಣಿಗೆ ಸಂದರ್ಭಗಳ ಸಂದರ್ಭದಲ್ಲಿ ಚಿಕ್ಕಮಗಳೂರು ಕೋಲಾರ ಚಿ ಚಿತ್ರದುರ್ಗ ಸೇರಿದಂತೆ ಹಲವು ಕಡೆಗಳಲ್ಲಿ ರಾಜಸ್ತಾನ್ ಧ್ವಜವನ್ನು ಹಾರಿಸಿದ್ದಾರೆ ಪ್ಯಾಲೆಸ್ತಾನಿಗೂ ಇಲ್ಲಿಯ ಸಾಲಿಗೂ ಏನು ಸಮಾನ ಅವ್ರ ಕೈಲಿ ರಾಷ್ಟ್ರಧ್ವಜ ಹರಿಸ್ತಿಲ್ಲ ರಾಷ್ಟ್ರಧ್ವಜ ಇಡೀಲಿ ಪ್ಯಾಲೆಸ್ತಾನ ಧ್ವಜ ಹಿಡಿದ್ರು ಅಷ್ಟೊಂದು ಪ್ರೀತಿ ಇದೆ ಪ್ಯಾಲೆಸ್ತೀನಿಯರ ಬಗ್ಗೆ ಇವರು ಅಲ್ಲಿಗೆ ಹೋಗ್ತಾರೆ ನಾನು ಸರ್ಕಾರಕ್ಕೆ ಆಗ್ರಹಿಸ್ತೇನೆ ಒಂದು ಸಮೀಕ್ಷೆನೇ ನಡೆಸಿ ಯಾರ್ಯಾರು ಪ್ಯಾಲಿಸ್ತಾನಿಗೆ ಹೋಗ್ಬೇಕು ಅಂತಿದ್ದಾರೆ ಅವ್ರನ್ನೆಲ್ಲರನ್ನು ಪ್ಯಾಲೆಸ್ತೀನಿಗೆ ಉಚಿತವಾಗಿ ನಾವು ಫ್ರೈಟ್ ಹತ್ತಿಸಿ ಕಳಿಸ್ಕೊಡೋ ಕೆಲಸ ಮಾಡಬೇಕು